ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಶೇಷ ಬಾಳೆಹಣ್ಣಿನ ಹಲ್ವಾ. ಮನೆಯಲ್ಲಿ ತುಂಬ ಬಾಳೆಹಣ್ಣು ಹಣ್ಣಾಗಿದ್ದರೆ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಸ್ವಲ್ಪ ಕಪ್ ಕಪ್ಪಾಗಿರುತ್ತಲ್ವ, ಹಾಗಾಗಿ ಅದಕ್ಕಾಗಿ ಅವರಿಗೋಸ್ಕರ ಬಾಳೆಹಣ್ಣಿನ ಹಲ್ವವನ್ನು ಮನೆಯಲ್ಲಿ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬಾಳೆಹಣ್ಣಿನ ಹಲ್ವಾ ಮಾಡಲು ಬೇಕಾಗುವ ಸಾಮಗ್ರಿಗಳು: 1/4 ಕಪ್ಪಷ್ಟು ಗೇರು ಬೀಜ, 1 ಕಪ್ಪಷ್ಟು ಬೆಲ್ಲ, 1 ಕಪ್ಪಷ್ಟು ಬಾಳೆಹಣ್ಣು, ಚಿಟಿಕಿ ಏಲಕ್ಕಿ ಪೌಡರ್ ಹಾಗೂ 1/4 ಕಪ್ಪು ತುಪ್ಪ. ನಿಮಗೆ ಯಾವ ಬಾಳೆಹಣ್ಣು ಬೇಕಾದನ್ನು ತಗೊಳ್ಳಿ. ಈಗ ಫಸ್ಟಿಗೆ ನಾವು ಬೆಲ್ಲವನ್ನು ನೀರಲ್ಲಿ ಹಾಕಿ ಕರಗಿಸಲಿಕ್ಕೆ ಇಡೋಣ. ಬೆಲ್ಲವನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಬೆಲ್ಲ ಕರಗಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಬೆಲ್ಲ ಕರಗುವವರೆಗೆ ಬಾಳೆಹಣ್ಣನ್ನು ಬೇಕಾದರೆ ಕಟ್ ಮಾಡಿ ಸಹ ಹಾಕ್ಕೊಳ್ಬೋದು, ಹಾಗೆ ಸಹ ಹಾಕ್ಕೊಳ್ಬೋದು. ಬಾಳೆಹಣ್ಣು ಹಾಕ್ಕೊಂಡು ಇದರ ಜೊತೆಗೆ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಬಾಳೆಹಣ್ಣನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಬರುವ. ನೋಡಿ, ಬಾಳೆಹಣ್ಣಿನ ಪ್ಯೂರಿ ರೆಡಿಯಾಗಿದೆ. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ತೊಗೊಂಡು ಬರಬೇಕು. ಈಗ ಹಲ್ವಾ ಮಾಡಲಿಕ್ಕೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಇದಕ್ಕೆ 1 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಗೇರು ಬೀಜವನ್ನು ಹಾಕ್ಕೊಂಡು ಸ್ವಲ್ಪ ಕೆಂಪಗೆ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಗೆ ಆಗೋವರೆಗೆ ಹುರ್ಕೊಳ್ಳುವ. ಗೇರು ಬೀಜ ಇಷ್ಟು ಹುರಿದ್ರೆ ಸಾಕು, ಇದನ್ನು ತೆಗೆದಿಟ್ಕೊಳ್ಳುವ. ಈಗ ಇದೇ ಪಾತ್ರೆಗೆ ಬನಾನಾ ಪ್ಯೂರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಬನಾನಾ ಪ್ಯೂರಿಯನ್ನು ಈ ರೀತಿ ತಿರುಗಿಸ್ಕೊಳ್ತಾ ಇರಬೇಕು. ಸ್ವಲ್ಪ ಕಲರ್ ಬರೋವರೆಗೆ ಕೈ ಬಿಡದೇ ತಿರುಗಿಸ್ಕೊಳ್ಬೇಕು, ಇಲ್ಲಾದರೆ ಇದು ಸ್ವಲ್ಪ ಅಂಟಾಗಿರೋ ಕಾರಣ ಕರಟಿ ಹೋಗುತ್ತೆ. ಹಾಗಾಗಿ ಕೈ ಬಿಡದೇ ಗಟ್ಟಿ ಆಗೋವರೆಗೂ ಈ ರೀತಿ ತಿರುಗಿಸ್ಕೊಳ್ಳಿ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಕರಗಿಸಿಟ್ಟಿರುವಂತಹ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀವಿ.
ಬೆಲ್ಲ ಮತ್ತು ಬಾಳೆಹಣ್ಣು ಚೆನ್ನಾಗಿ ಹೊಂದ್ಕೊಳ್ಳೋವರೆಗೆ ಮಿಕ್ಸ್ ಮಾಡಿ. ಇದು ಈಗ ನಿಧಾನವಾಗಿ ಬೆಂಕಿಯನ್ನು ಸ್ಲೋ ಅಲ್ಲಿಟ್ಟು ನಿಧಾನವಾಗಿ ಕುಕ್ ಮಾಡ್ತಾ ಇರಬೇಕು. ಗಟ್ಟಿಯಾಗಿ ಹಲ್ವಾ ಥರ ಹದ ಬರೋವರೆಗೆ ನಿಧಾನವಾಗಿ ಕುಕ್ ಮಾಡ್ಕೊಳ್ಳಿ. ಬೆಲ್ಲದ ನೀರು ಮತ್ತು ಬನಾನಾ ಪ್ಯೂರಿ ಹೊಂದ್ಕೊಂಡು ಗಟ್ಟಿಯಾಗೋ ತನಕ ಇದೇ ಥರ ಕೈ ಬಿಡದೇ ತಿರುಗಿಸ್ಕೊಳ್ತಾ ಇರಿ. ಬೇಯಿಸುವಾಗ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಳ್ಳಿ. ಇದರಿಂದಾಗಿ ಅದು ತಳ ಹಿಡಿಯೋದಿಲ್ಲ. ಇಲ್ಲದೇ ಇದ್ದರೆ ಬಹಳ ಬೇಗ ತಳ ಹಿಡಿಯುತ್ತೆ. ಹಾಗಾಗಿ ಮಧ್ಯೆ ಮಧ್ಯೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ಇಷ್ಟು ಗಟ್ಟಿ ಆದಮೇಲೆ ಇದಕ್ಕೆ ಕೆಲವರು ಕಲ್ಲರೆಲ್ಲ ಹಾಕ್ತಾರೆ. ನಾನು ಯಾವುದೇ ಕಲ್ಲರನ್ನು ಹಾಕೋದಿಲ್ಲ, ನ್ಯಾಚುರಲ್ ಆಗಿ ಮಾಡ್ತಾ ಇದ್ದೀನಿ. ಬನಾನದೇ ಕಲರ್ ಇದು. ಇಷ್ಟು ಗಟ್ಟಿ ಆಗುವಾಗ 1 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪವನ್ನು ನೀವು ಸೇರಿಸುವಾಗ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಸೇರಿಸಿ, ಆಗ ತಳ ಕೂಡ ಹಿಡಿಯೋದಿಲ್ಲ. ಈ ರೀತಿ ನೋಡಿ, ಈಗೆಲ್ಲ ಗಟ್ಟಿ ಆಗ್ತಾ ಇದೆ. ಇನ್ನೊಂದು 5ರಿಂದ 10 ನಿಮಿಷ ಇದೇ ಥರ ಚೆನ್ನಾಗಿ ಗಟ್ಟಿಯಾಗಲಿ. ತುಪ್ಪ ಬಿಡಲಿಕ್ಕೆ ಶುರುವಾಗಿದೆ. ಈ ಹಂತದಲ್ಲಿ ಫ್ರೈ ಮಾಡಿ ಇಟ್ಕೊಂಡಂತಹ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಿಮ್ಮ ಹತ್ರ ಕುಂಬಳಕಾಯಿ ಬೀಜ ಎಲ್ಲ ಇದ್ದರೆ ಹಾಕ್ಕೊಳ್ಬೋದು. ಗೋಡಂಬಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು 5 ನಿಮಿಷ ಗಟ್ಟಿಯಾಗಲಿ. ನೋಡಿ, ಇದನ್ನು ನೋಡುವಾಗಲೇ ಗೊತ್ತಾಗುತ್ತೆ ಶೈನಿಂಗ್ ಶೈನಿಂಗ್ ಬರ್ತಾ ಇದೆ. ನೋಡಿ, ತುಪ್ಪ ಎಲ್ಲ ಬಿಟ್ಕೊಂಡು ಶೈನಿಂಗ್ ಶೈನಿಂಗ್ ಆಗಿ ಕಾಣ್ತಾ ಇದೆ. ಇಷ್ಟಾದರೆ ಸಾಕು. ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳುವ. ಒಂದು ತಟ್ಟೆಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಈ ರೀತಿ ಸವರ್ಕೊಳ್ಳಿ. ಪ್ಲೇಟಿಗೆ ತುಪ್ಪ ಸವರ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಹಲ್ವಾವನ್ನು ನಿಧಾನವಾಗಿ ಪ್ಲೇಟ್ ಒಳಗಡೆ ಹಾಕ್ಕೊಳ್ಳುವ. ನೋಡಿ, ಇಷ್ಟು ಗಟ್ಟಿ ಆದರೆ ಹಲ್ವಾ ಸೂಪರಾಗಿ ಬರುತ್ತೆ. ಈಗ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳುವ. ಪ್ಲೇಟಿಗೆ ಹಾಕ್ಕೊಂಡು ಈಕ್ವಲ್ ಆಗಿ ಈ ಥರ ಒಂದು ಸ್ಪೂನಲ್ಲಿ ಲೆವೆಲ್ ಮಾಡ್ಕೊಳ್ಳಿ.
ಪ್ಲೇಟಿಗೆ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಈಗ ಗೇರು ಬೀಜವನ್ನು ಮೇಲ್ಭಾಗದಲ್ಲಿ ಹೀಗೆ ಡೆಕೋರೇಷನ್ಗಾಗಿ ಜಸ್ಟ್ ಹೀಗೆ ಇಟ್ಬಿಟ್ರೆ ಸಾಕು, ಅದೇ ಆಮೇಲೆ ಅಂಟ್ಕೊಳ್ಳುತ್ತೆ. ಈ ರೀತಿ ಮೇಲ್ಭಾಗದಲ್ಲಿ ಒಂದೆರಡು ಗೇರು ಬೀಜವನ್ನು ಡೆಕೋರೇಷನ್ಗಾಗಿ ಹಾಕಿ ಈಗ ತಣ್ಣಗಾಗುವವರೆಗೆ ಇದೇ ರೀತಿ ಹಲ್ವವನ್ನು ಇಟ್ಬಿಡಿ. ತಣ್ಣಗಾದ ನಂತರ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ರುಚಿ ರುಚಿಯಾದ ಬಾಳೆಹಣ್ಣಿನ ಹಲ್ವಾ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಈ ಪ್ರಯತ್ನ ನಿಮಗೇನಾದರೂ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.